ನೀಲ ಬಿಸಿಲಿಗೆ ಇಟ್ಟ ತೆಗ್ದಿ ಅಲ್ಲ ಚುಮ್ಮರಿ ಸಾಕ್ ಬಿಡುವ ತೆಗಿ, ಭಾಳ ಬಿರುಸು ಇದನ್ನ ಮಾಡ್ಬೇಡ. ಬಿಸಿಲಿಗೆ ಇಟ್ಟಿರ್ತೇವಲ್ಲ ಜಗ್ ಕುರ್ಕುರಾಗಿರ್ತಾವ, ಒಂದ್ ಈಟ್ ಕೈಯಾಡ್ಸಿ ಇಳು ಬಿಡುವ ಕೆಳಗ ಅವ್ನು ಚುಮ್ಮರಿದು. ಅದು ಅವನು ನಾಳೆ ಪೂರ್ತಕ ಅಷ್ಟು ಮಾಡ್ಬೇಕಿಲ್ಲ ಅಲ್ರಿ. ತರ ಹೊಲ್ದಾಗಿದ್ದ ಬಂದ್ಮ್ಯಾಗ ಚಾದ ಗಂಡ್ಮಕ್ಳದು ಮತ್ತೇನ್ರ ನಾಷ್ಟಾದ ಬೇಡ್ತಾರಲ್ರಿ, ಹಂಗಾಗಿ ಚುಮ್ಮರಿ ಇದ್ರ ಬಾಡ್ಸಿ ಚಾದ ಕುಡಿತಾರಂತೇಳಿ ಮನ್ಯಾಗ ಬರ್ತಾವ ಅಂತ ಹೇಳಿ ಇದನ್ನ ಮಾಡಿದಾರೆ. ಮತ್ತು ಅಕ್ಕಾರ ಬಿಡ್ತಾರೇನಿಲ್ರಿ, ಮತ್ತು ಊರಿಗೆ ಅಲ್ಲಿ ಸಮೀಪ ಆಕತ್ತಲ್ಲ ಅವ್ರಿಗೆ, ಮತ್ತು ಅವ್ರಿಗೋಸ ಕಟ್ಕೊಂಡು ಕಟ್ಕೊಂಡು ಹೋದ್ರ ಅಂತ್ರಿ, ಹಂಗೆ ಹೋಗುದೇನಂತ ಹೇಳಿ. ನೀವು ಗಾಳ ಕೆಲಸ ಮಾಡಿ ಬಂದಿರ್ತಾರಲ್ಲ ಹೊಲದಾಗ, ಹಂಗಾಗಿ ಹೊಟ್ಸುವದು ಹಂಗಾಕತ್ತೆ. ಅವು ಸಣ್ಣ ಇದ್ದಾಗ ನಾವು ಜಗ್ ಹಚ್ಚಿರ್ತಿದ್ವಿ, ಇವನ್ನ ತಿಂತಿದ್ವು ನಾವು. ಹೊಲಕ್ಕೆ ಹೋದಾಗ ಸಾಲಿಗೆ ಹೋಗಿ ಬಂದು ಬಂದು ಎಲ್ಲಿ ಮುಂಜಾನೆ ಮತ್ತೆ ರೊಟ್ಟಿನ ತಿನ್ನೋದ, ಆಗೆಲ್ಲೇ ಹಿಂಗೆ ನಾಷ್ಟ ಮಾಡ್ಬೇಕು. ಯಾವ ಇಡ್ಲಿ ಪಡ್ಡು ನೀವು ಮಾಡ್ತಿರ್ಲಿ, ಹೆಂಗೆಲ್ಲ ಮಾಡ್ಬೇಕಾಗ ಬರೀ ರೊಟ್ಟಿಗೆ ರೊಟ್ಟಿ, ಇದನ್ನ ಕಲ್ಲಾನ್ ಖಾರ, ಇದನ್ನ ಖಾರಬೇಳಿ, ಅನ್ನ. ಅನ್ನನೂ ಕಮ್ಮಿ ಮಾಡೋದು, ಇವನೇ ಒಣಕ್ಕೆ ಅನ್ನ ಅವು ಇವು ಜಾಸ್ತಿ ಆಗ. ಈಗ ಬಂದಾವ ನೋಡಿವಲ್ಲ, ಯಾವ ಇಳುವೆ ಅದನ್ನ ಚುಮ್ಮರಿದೆ. ಹೌದನ್ರಿ? ಹ್ಞೂ ರೀ ಅತ್ಯಾರ, ಮಾಮಾರು ಜೀವ ಅದಾರ, ಇವರು ಜೀವ ಅದಾರ. ಅತ್ಯಾರ ನೋಡ್ರಿ, ಬಾಯಾಗ ಹಾಕೊಂಡು ಹೆಂಗಾಗಿ ಉಪ್ಪು ಖಾರ ಅದು. ಮಸ್ತಾಗ ನೋಡು. ಭಾರಿ ಆಗ್ಯಾವ ಉಪ್ಪು ಖಾರ ಅದು ಮಸ್ತ್ ಹಿಡ್ದಾವ ನೋಡು. ಈಗ ಡಬ್ಬಿಗೆ ಹಾಕ್ಬಾಡ್ವಾ ಇವನೊಂಚೂರು ಆರಕ್ಕೆ ಬಂದ್ಮ್ಯಾಗ ಡಬ್ಬಿಗೆ ಹಾಕಿ ಅಂತ ಕಮಲಾರ ಊರಿಗೆ ಕಟ್ಟು ಕಟ್ಟಿ, ಆಮೇಲೆ ಒಂದು ಆರಕ್ಕೆ ಬಂದ್ಮ್ಯಾಗ ಒಂದು ಚೀಲಕ್ಕೆ ಹಾಕಿ ತೆಗೆದಿಡ, ಮನ್ಯಾಗ ಒಂದು ಇದಕ್ಕೆ ಬೇರೆ ಹಾಕಿಡೆ. ನಾ ನೀವು ಕಟ್ಕೊಂಡು ಹೋಗಕ್ಕೆ ಒಂದು ಡಬ್ರಿ ಕಡೆ ಹಾಕೋತೀರ ನೋಡು. ಹ್ಞೂ ರೀ ಅತ್ಯಾರ, ಹಿಂದಗಡೆ ಹಾಕಿಡ್ತೇನೆ ನೋಡ್ರಿ ಡಬ್ಬಿಗೆ ಅದು. ಅವ್ರಿಗೆ ಗಿರ್ಜಾಕಾರಿಗೆ ಏನು ಮಾಡಬೇಡ, ಚುಮ್ಮರಿ ಅದು ಮಾಡ್ತೇನೆ ಅಂತ ಹೇಳೇನ್ರಿ. ಮತ್ತು ಏನೇನು ಮಾಡ್ತಾರಲ್ರಿ, ಮತ್ತೆ ನಾಷ್ಟಾಕದು ಏನು ಮತ್ತೆ ಕಟ್ಕೊಂಬರ್ತಾರೆ, ಏನು ಮಾಡ್ತಾರೆ ರೀ ಅವ್ರು ಮತ್ತೆ. ಬ್ಯಾಡ ಅಂತ ಹೇಳಿದ್ರೆ ಹಂಗಾತವ ತಮ್ಮಂದ್ರೆ ಉಷ್ಟ್ರು ಒಂದಿಟ್ಟು ಇಟ್ಟಿಟ್ಟು ಎಲ್ಲಾನು ತಿನ್ರಿ. ಮತ್ತು ತಂದಿರ್ತಾರ ಅವರು, ಪಾಪ ಪ್ರೀತಿ ಬಿಟ್ಟು ಮಾಡ್ಕೊಂಬಂದಿರ್ತಾರ, ತಿಂತಾರ ಅಂತೇಳಿ ಎಲ್ಲೇ ಎಲ್ಲರ ದಾರ್ಯಾಗ ತರ್ಬಿಸ್ರಿ ಗಾಡಿನ, ತರ್ಬಿಸಿ ಒಂದು ಕಡೆ ಕುಂತು ತಿಂದು ಆಮೇಲೆ ಗುಡಿಗೆ ಅದು ಹೋಗ್ರೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗ್ತೀರಿ. ಆಮೇಲೆ ಅಲ್ಲಿ ಊಟ ಅದು ಮಾಡಿ ಇದನ್ನ ಮಾಡಿ ಎಲ್ಲ ದೇವಸ್ಥಾನ ನೋಡ್ಕೊಂಡು ಬರಿವ. ಅತ್ತೇರ ರಾತ್ರಿ ಅಡುಗೆ ಏನು ಮಾಡೋದ್ರಿ? ಇದನ್ನ ರೊಟ್ಟಿ ಮಾಡಿಬಿಡುವ, ರೊಟ್ಟಿ ಮಾಡಿ ಅನ್ನ ಸಾರು ಮಾಡಿ, ರೊಟ್ಟಿಗೂ ಸಾರು ಹಾಕತ್ತೆ. ಮುಂಜಾನೆ ಪಲ್ಯ ಉಳ್ದತನ ಮಾಡಿದ್ದು ರೀ ಅತ್ಯಾರ, ಪಲ್ಯ ಅದು ಉಳ್ದತ್ರಿ ಮಾಡಿದ್ದು. ಇದನ್ನ ಬಿಸಿ ರೊಟ್ಟಿ ಮಾಡಿಬಿಡ್ಲಾರಿ ಅತ್ಯಾರ. ಹಂಗಾರ ಅನ್ನ ಅದು ಅನ್ನ ಮಾಡಕ್ಕಿಟ್ಟ, ಅನ್ನ ಆದ್ಮೇಲೆ ಬಿಸಿ ರೊಟ್ಟಿಗೆ ಹಂಚಿಟ್ಬಿಡ್ತೇನೆ ರೀ. ಇದು ಮುಂಜಾನೆ ಒಂದಿಟ್ಟು ಬ್ಯಾಳಿ ತೆಗ್ದಿದ್ದೆ ರೀ, ಹೆಚ್ಚಿಗೆ ಆಕತ್ತ ಅಂತೇಳಿ ಅದನ್ನ ಹಾಕಿ ಖಾರಬೇಳೆ ಮಾಡಿಬಿಡ್ಲಾ ರೀ. ಪುಣ್ಯವ ಮಾಡಿಬಿಡು ಅಂದ್ರೆ ರೊಟ್ಟಿಗೂ ಆಕತೆ ಅನ್ನಕ್ಕೂ ಆಕತೆ, ಅಲ್ಲಿ ಹೊಳ ಮಳ ಗುದ್ದಾಡ್ಕೊಂತ ಕುಂದ್ರತಿ. ಮತ್ತು ಒಬ್ಬೇಕೆ ಸೊಳ್ಳೆ ಅಡ್ಗೆನೂ ಭಾಳ ಆಕತಿ. ಸಾರು ನಾ ಮಾಡ್ತೀನಿ ತಮ್ಮ, ಇಲ್ಲಿ ಹೆಚ್ಚು ಕೊಡು, ನಾ ಸಾರಿಗೆ ಒಗ್ಗರಣೆ ಹಾಕ್ತೇನೆ. ಏ ಬ್ಯಾಡ್ರಿ ಅತ್ಯಾರ, ನಾ ಮಾಡ್ತೇನೆ ರೀ, ಏಟಾತ್ರಿ ಮಾಡೋದೇನು ಲೇಟ್ ಆಗೋದಿಲ್ಲ, ಮಾಡ್ತೀನಿ ಹೇಳ್ರಿ ಅತ್ಯಾರ. ಅಲ್ಲೇ ಸಂಕಲ್ನಾಗ ಇಟ್ಟು ಬಂದ್ಬಿಡುವ. ಹ್ಞೂ ರೀ ಅತ್ಯಾರ, ಅಲ್ಲೇ ಇಡ್ತೇನೆ ತಡ್ರಿ, ಒಂದು ಪೇಪರ್ ಮುಚ್ಚಿ ಬರ್ತೇನೆ. ಹಿಂದಗಡೆ ಒಟ್ಟು ಆರಕ್ಕೆ ಬಂದ್ಮ್ಯಾಗ ಡಬ್ಬಿಗೆ ಹಾಕಿ ತೆಗೆದಿಡ್ತೇನೆ ರೀ. ಇಲ್ಲ ಸಾರಿಗೆ ಬೆಳ್ಳುಳ್ಳಿದು ಸುಲ್ದು ಕೊಡ್ತೇನೆ, ಕೊಡು ಯವ್ವ ಇಲ್ಲೊಂದು ಬೆಳ್ಳುಳ್ಳಿನ. ಬ್ಯಾಡ್ರಿ ಅತ್ಯಾರ, ನಾ ಅಲ್ಲೇ ಹೊರಗೆ ಒಯ್ದು ಬೆಳ್ಳುಳ್ಳಿ ಊದ್ಕೊಂಬಂದು ಜಾಸ್ತಿ ನಾಡ್ರಿ ಅತ್ಯಾರ, ಬ್ಯಾಡ್ರಿ.
ಇವ ಒಬ್ಬಾಕೆ ಅಕ್ಕಿ ಒಟ್ಟು ಟಮಾಟೆ ಏನಾರ ತಾ ಇಲ್ಲೇ ಹೆಚ್ಚು ಕೊಡ್ತೇನಿ. ಸರಿ, ಇನ್ನೂ ಅನ್ನಕ್ಕೆ ಅದು ಇಡ್ಬೇಕು ತಡ್ರಿ, ಬ್ಯಾಡ್ರಿ, ನಾನು ಹಿಂದಗಡೆ ಮಾಡ್ತೀನಿ ಹೇಳ್ರಿ. ಮತ್ತೈತ್ವಾ ಹೋಗಿ ಒಂದಿಟ್ಟು ಇದನ್ನ ಆಕಳ ಹಿಂಡ್ಕೊಂಬಂದು ಬಿಡ್ಬೇಕಿಲ್ಲ. ಹ್ಞೂ ರೀ ತೇರ, ಆಕಳ ಹಿಂಡ್ಕೊಂಬಂದು ಅಡುಗೆ ಇಡ್ತೇನೆ ರೀ. ಅಂದ್ರೆ ಅಷ್ಟೊತ್ತಿಗೆ ಊಟದ ಹೊತ್ತಾಕತ್ತೆ ರೀ. ರೊಟ್ಟಿ ಅದು ಮಾಡೋರಾಗನ ಮತ್ತೆ ಎಲ್ಲರೂ ಊಟಕ್ಕೆ ಅದು ಬರ್ತಾರ. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ಟಂಗೆ ಊಟ ಮಾಡಿಬಿಡ್ವಲ್ರಿ ಎಲ್ಲರೂ. ಇವ ನನ್ನ ಗಂಡ ಹೊಲ್ದಾಗಿಂದ ಯಾವಾಗ ಬರ್ತಾನ? ನಾಳೆ ಪ್ರವಾಸಕ್ಕೆ ಹೋಗೋದ ಹ್ಞೂ ಅಂದ ಅನ್ಸನ್ ಅಂತ ಹಂಗಾಗೈತವ ಇವ. ನಾಳೆ ಕಮಲಕರದೆಲ್ಲರೂ ಬರ್ತಾರ, ಅಷ್ಟ್ರು ಎಲ್ಲ ಗುಡಿ ಅದ ಸುತ್ತಾಡಿ ಮಾತಾಡ್ಕೊಂಡು ಬರ್ತೇವ. ಅಯ್ಯೋ, ಅಷ್ಟು ದಿನ ಆತು ಕಮಲಕ್ಕನ ಭೇಟಿ ಆಗಿಲ್ಲ.
ಕಾವೇರಿ ತೀರದಲ್ಲಿ ಬರೆದನು ನಿನ್ನ ಹೆಸರ, ಬಿದಿರೆಲ್ಲ ಕೊಡಲಾಯ್ತು ಯಾವ ಮಾಯಿ.
ಓಯ್ ಓಯ್ ಯವ್ವ, ಒಂದಿನ ನಾನು ಹಾಡಾಡಿಲ್ಲ. ಇವತ್ತು ಯಜಮಾನ ಪಿಕ್ಚರ್ನಾಗಿಂದ ಹಾಡಾಡಕತ್ತೀರ
ಅಲ್ಲಲ್ಲೇ ಗಿರ್ಜಾ, ದಿನಾ ಹೊಲ್ದಾಗಿಂದ ಬಂದು ಹಂಗೆ ಲೌಡ್ ಸ್ಪೀಕರ್ ಒದರ್ದಂಗ ಗಿರ್ಜಾ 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 ಅಂತ ಒಂದು 10 ಸಲ ಒದರ್ದಾಗ ಓ ಅಂತಂದು ಯಾವ್ದೋ ಮೂಲಾಗಿಂದ ದನಿ ಕೇಳ್ತಿತ್ತು. ಇವತ್ತು ಬಾಕ್ಲಿಕ್ಕೆ ಕುಂತ್ಬಿಟ್ಟಿದ್ದಲ್ಲ, ಅದಕ್ಕೆ ಖುಷಿ ಆಯ್ತು ನೋಡಿ.
<laughs> ರೀ? ಇದು ನಾಳೆ ಮತ್ತು ಪ್ರವಾಸಕ್ಕೆ ಹೋಗ್ಬೇಕಂತ ಮಾಡೇವ ರೀ. ಎಲ್ಲಾರು ನೀಲ, ನಾನು, ಪಾರ್ವತಿ, ಮತ್ತು ರೇಣಕ್ಕ ಮತ್ತು ಕಮಲಕ್ಕನೂ ಬರ್ತಾಳ್ರಿ. ಎಲ್ಲಾರು ಇಲ್ಲೇ ಇಟ್ಗಿ ಭೀಮಮ್ಮಗ ಮತ್ತು ದೇವ್ರ ವೆಂಕಟಾಪುರಕ್ಕೆ ಹೋಗೋಣ ಅಂತಂದು ಅಂದ್ಲ ನೀಲ. ಕಮಲಕ್ಕರ್ ಫೋನ್ ಹಚ್ಚಿದ್ರಂತ, ಅದಕ್ಕೆ ಮತ್ತು ನೀಲಾರ್ ಮನ್ಯಾಗ ಏನೋ ಗಾಡಿ ಮಾಡ್ತಾರಂತ ಹೋಗಿ ಬರ್ತೇವ್ರಿ. ನಾಳೆ ಹೋಗಿ ಸಂಜೆ ಅಂದ್ರೆ ಬಂದ್ಬಿಡ್ತೇವಿ.
ಆತು ಮಾರಾಯ, ಹೋಯ್ ಬಾ, ಯಾರು ಬೇಡ ಅಂತಾರ. ಇಷ್ಟು ದಿನ ಬರೀ ಹೊಲ ಮನೆ ಕೆಲಸ ಬರೀ ಇದಾತು, ಎಲ್ಲಿ ನಾನು ಕರ್ಕೊಂಡು ಹೋಗ್ಲಿಲ್ಲ. ನನಗೂ ಬೇಜಾರು ಅನಿಸಿತ್ತು, ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ, ಬರೀ ಮನ್ಯಾಗ ಇರ್ತಾಳಕಿ ಪಾಪ ಬೇಜಾರಾಕತ್ತ ಅನಿಸ್ತಿತ್ತು. ಹೋಗ್ಬರ್ರಿ, ನಿಮ್ಗೂ ಒಂದಿಟ್ಟು ಬದ್ಲು ಅನಿಸ್ತತಿ, ಹೋಗ್ಬರ್ರಿ. ಇದು ಖರ್ಚಿಗೆ ಏನಾರು ರೊಕ್ಕ ಬೇಕಂದ್ರೆ ನೆನಪು ಮಾಡಿಸ್ಕೊ, ಹಂಗೆ ಹೋಗ್ಬೇಡ ಏನು.
ಹ್ಞೂ ರೀ, ಮುಂಜಾನೆ ಇಸ್ಕೊತೇನೆ ಹೇಳ್ರಿ. ಏನು ಖರ್ಚಿಗೆ ಅನ್ನಕೇನ, ಮತ್ತು ಕೈಯನ್ ಗಾಡಿ ತೊಗೊಂಡು ಹೋಗೋಣ ಅಂತಾರ. ಮತ್ತೇನೈತಿ, ಒಂದಿಟ್ಟು ಖರ್ಚಿಗೆ ಒಂದು 200-300 ರೂಪಾಯಿ ಇಟ್ಕೊಂಡು ಹೋಗ್ತೀನಿ. ಮತ್ತು ದೇವ್ರಿಗೆ ಅದೊಟ್ಟು ಹಾಕಾಕ, ಇದು ಆರತಿ ತಟ್ಟಿಗೆ ಹಾಕಾಕ, ಮತ್ತು ಒಟ್ಟು ಕಾಯಿ ಅದು ಹಣ್ಕಾಯಿ ಮಾಡ್ಕೊಂಡು ಬಂದ್ರದಂತ.
ಏನಾರು ತಿನ್ನಾಕ ಮಾಡ್ಕೊಂಡು ಹೋಗ್ರಿ ಗಾಡ್ಯಾಗ ತಿನ್ನಾಕ. ಮತ್ತು ಮಧ್ಯಾಹ್ನ ಊಟ ಇರ್ತೈತೆ ಅಲ್ಲಿ, ಅನ್ನಪ್ರಸಾದ ಇರ್ತೈತಿ. ಅಡ್ಗಿಗೆ ಹೋಗಿದ್ದೆ ನಾನು ಹೋದ ವರ್ಷ, ಊಟದ ಇರ್ತೈತಿ. ಏನು ಗಾಡ್ಯಾಗ ಅದ ತಿನ್ನಾಕ ಇದನ್ನ ಮಾಡ್ರಿ, ಮಾಡ್ಕೊಂಡು ಹೋಗ್ರಿ ಏನಾರ. ಮಂಜುನ್ ಕರ್ಕೊಂಡು ಹೋಕಿನ ಹೆಂಗೆ ಮಾಡ್ತೀಯ?
ಅಯ್ಯೋ ಬ್ಯಾಡ ಬಿಡ್ರಿ, ಪರೀಕ್ಷೆ ಟೈಮು, ಶಾಲೆ ಬಿಡಿಸಿದ್ರೆ ಟೀಚರ್ ಮನೆ ಮತ್ತೆ ಬೈತಾರ. ಮನಿತನ ಬಂದ ಹೇಳ್ಬಿಡ್ತಾರ ಅವ್ರು, ಬಿಡಿಸ್ಬೇಡ್ರಿ ಅಂತೇಳಿ ಮತ್ತೆ ಕರ್ಯಾಕ ಹುಡುಗರ್ನ ಕಳಿಸ್ತಾರ. ಬ್ಯಾಡ ಬಿಡ್ರಿ, ಮತ್ತೆ ಒಂದಿನ ನಾವು ಯಾವಾಗಾರ ಒಂದು ಸುಟ್ಟಿ ಬಿಡ್ತಂದ್ರೆ ಹೋಗಿ ಬರಾಕ್ ಬರ್ತೈತಿ ಕರ್ಕೊಂಡು. ಈಗ ಸುಮ್ಮನೆ ಮತ್ತೆ ಪರೀಕ್ಷೆ ಟೈಮ, ಸುಳ ಓದೋದೆಲ್ಲ ಬಿಡೋದಿಲ್ಲ, ಗಾಳಿ ಗಾಳ್ಯಾಗದು ಕರ್ಕೊಂಡು ಹೋಗಿ ಮತ್ತೆ ಸುಳ ಬ್ಯಾಡ್ರಿ, ಹೋಗುಣಂತ ತಗೋರಿ ಅವ್ನು ಕರ್ಕೊಂಡು. ಇದು ಸಾಲು ಸುಟ್ಟಿ ಬಿಡ್ತಂದ್ರೆ ಬ್ಯಾಸಿಗೆ ಹೋಗುಣಂತ ಎಲ್ಲಾರು ಕೂಡಿ ಮತ್ತೆ.
ನನಗೂ ಹೊಳಿಲೇ ಇಲ್ಲ, ಅವ್ನಿಗೇನು ಹೋಗೋದು ಹೇಳ್ಬೇಡ. ಅವ ಸಾಲಾಗಿದ್ದ ಹೊಳ್ಳಿ ಮತ್ತೆ ಮನೆಗೆ ಬರೋದಾಗ ಬರಂಗಿಲ್ಲ, ನೀವು ಲೇಟ್ ಆಕತಿ. ಏನ್ರ ಹೇಳ್ತೀನಿ ತೋ ನಾನು, ಇಲ್ಲೇ ಇಲ್ಲೇ ಹೋಗಾಳ ನಿಮ್ಮ ಬರ್ತಾ ಅಂತ ಅಂತ ಹೇಳಿ ಏನಾರ ಒಂದಿಟ್ಟು ಚಾದ ಅಂಗಡಿ ಹೋಗಿ ಗಿರ್ಮಿಟಿ ಗಿರ್ಮಿಟಿ ತಿನ್ನಿಸ್ಕೊಂಬಂದು ಸುಮ್ಮನೆ ಆಡ್ತಾನೆ ಅವ್ನೇನು ಕಾಟಿಲ್ಲ, ಹೋಯ್ ಬಾ ನೀನು.
ಹ್ಞೂ ರೀ, ಆತಾಡ್ರಿ. ನಾನು ಏನಾರ ಮಾಡ್ಕೊಂಡ್ರತಂತ ಮಾಡಿದ್ದೆ. ನೀಲ ಬೇಡ ಗಿರ್ಜಾಕನ ಚುರುಮರಿ ಅದು ಮಾಡ್ಕೋತೀನಿ, ಬೆಳ್ಳುಳ್ಳಿ ಚುಮ್ಮರಿನ, ನೀ ಏನು ಮಾಡಕ್ಕೆ ಹೋಗ್ಬೇಡ ತಗೋ ಅಂತಂದಾಳ. ಅದಕ್ಕೆ ಸುಮ್ಮನೆ ಅದೇ ನಾನು ಮತ್ತೆ ಏನಾರ ಮಾಡ್ಬೇಕಂತ ಮಾಡಿದ್ದೆ.
ಏನು ಮಾಡ್ಬೇಕು? ಗಾಡ್ಯಾಗ ಅಷ್ಟು ಚುಮ್ಮರಿ ತಿಂದಾರ, ಮತ್ತೆ ಇಲ್ಲಿ ಹೊಳ್ಳಿ ಯಾರು ತಿನ್ನಂಗಿಲ್ಲ. ಹೋಗುರಾಗ ನಾವು ನಾಷ್ಟ ಮಾಡಿ ಮಾಡ್ಕೊಂಡು ಹೋಗ್ಬಿಡ್ತೇವೆ. ಇಲ್ಲ ಮನ್ಯಾಗ ಒಟ್ಟು ತಿಂದು ಗಾಡ್ಯಾಗ ಒಟ್ಟು ಟೈಮ್ ಪಾಸಿಗೆ ಚುಮ್ಮರಿ ಅದನ್ನು ಬಾಡ್ಸೋದ್ರಿ.
ತೋರಿ, ನಿಮ್ಗೆ ಹೆಂಗೆ ಅನುಕೂಲ ಆಕತ್ ನೋಡಿ. ಅದು 5 ಲೀಟ್ರಿನ ಕ್ಯಾನ್ ಇತ್ತಲ್ಲ, ಅದನ್ನ ನೀರು ತುಂಬಿಸಿಟ್ಕೋಬೇಕಿಲ್ಲ, ನೀರು ಸಾಲೋದಿಲ್ಲ. ಏಸ್ ನೀರು ಇದ್ರು ಸಾಲಂಗಿಲ್ಲ. ಈಗ ಬ್ಯಾಸಿಗೊಂದು ತುಂಬಿಟ್ಕೋರಿ. ಕೊಡ ಅದು ಒಯ್ತೀರ ನೋಡಿ, ಗಾಡ್ಯಾಗ ಗಾಂವ್ ಆಕತಿ ಇಟ್ಕೊಂಡು ಹೋಗಕ್ಕೆ. ನೋಡ್ರಿ ಹೆಂಗೆ ಮಾಡ್ತಾರೆ ನೋಡಿ, ನಿಮ್ಮ ಅನುಕೂಲ ನೋಡಿ.
ಹ್ಞೂ ರೀ, ಕೈಕಾಲು ಮರಿ ತಗೊಂಬರ್ರಿ, ಚಹಾ ಮಾಡ್ತೇನೆ, ಚಹಾ ಕುಡಿನಂತ.
ಹ್ಞೂ ಹ್ಞೂ ಆತು, ಕಗಲ್ ತೊಗೊಂಬರ್ತೀನಿ. ಒಟ್ಟು ಏನಾರ ಮಾಡ, ನಾವು ಹೊಟ್ಟೆ ಸತಿ ಸ್ವಲ್ಪ ಅವಲಕ್ಕಿ ಏನಾರ ಹಚ್ಬೇಕಿತ್ತು, ಭಾಳ ಹೊಟ್ಟೆ ಹಸುವಾಗೈತಿ.
ಹೌದಾ ರೀ? ಹ್ಞೂ ಹ್ಞೂ ಆಯ್ತು ತಗೋರಿ. ನೀವು ಕೈಕಾಲು ಮರಿ ತೊಗೊಂಬರ್ರ, ಒಂದು ಉಳ್ಳಾಗಡ್ಡಿ ಹೆಚ್ಚಿ ಅವಲಕ್ಕಿ ಮಾಡ್ಕೊಡ್ತೀನಿ. ಮಂಜುನು ಬರ್ತಾನೆ ಈಗ, ಸಾಲಾಗಿದ್ದ ಅವಂಗೂ ತಿನ್ನಾಕಾಕತಿ. ಆಯ್ತು ತಗೋರಿ. ಕೈ ದೌಡ್ ಬಂದ್ರಲ್ಲ ಇವತ್ತು ನೀವು ಹೊಲ್ದಾಗಿಂದ?
ದೌಡ ಬಂದ್ವಿ ಎಲ್ಲರೂ, ಹೋಗಿ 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 ಅನ್ನತ್ರ. ಮತ್ತು ನಾನು ಒಬ್ಬ ಇದ್ದೇನು ಮಾಡೋದು, ಒಂದು ಇಬ್ರು ಇದ್ವಿ ಅಷ್ಟೇ. ಗೌಡ್ರು ಹೋಗ್ಬಿಡ್ರಿ ಹಂಗಾರೆ, ನಾಳೆ ಮತ್ತೆ ಹೊಲಕ್ಕೆ ಬರ್ರಿ ಅಂತ ಅಂದ್ರೆ ಹಂಗಾಗಿ ದೌಡ್ ಬಂದ್ವಿ ನೋಡು.
ಹೌದಾ ರೀ? ಹ್ಞೂ ಹ್ಞೂ ಆಯ್ತು ತಗೋರಿ. ಹೋಗಿ ಕೈಕಾಲು ಮರಿ ತೊಗೊಂಬ ಹೋಗ್ರಿ.
ಏನಿ ಬಿಸಿಲು ಭಾಳ ಐತಿ, ಒಂದಿಟ್ಟು ಏನಾರ ತಂಪ ಸರ್ಬತ್ ಅದು ಮಾಡ್ಕೊಂಬ ನೋಡು. ಎಂಥ ರಣ ರಣ ಬಿಸಿಲು ಐತಿ ನೋಡು, ಯಪ್ಪ ಎಂಥ ಇದು ಥಂಡಿ ಏನ್ ತಾನ ಹಗ್ಗ ನೀನು.
ಅಲ್ಲ, ಕುಡೋದು ಬರಂಗಿಲ್ಲ ಅಂತ ಮಾಡಿದ್ರೆ ಇದ್ರ ಕೈಯಾಗ ಎಲ್ಲ ರೊಕ್ಕ ಸಿಗ್ತಿದ್ದಾವ ಅಂತ ನಾನು. ಅಲ್ಲ, ಇದು ಬಿಸಿಲು ಐತಂತ, ಕೆಟ್ಟ ಬಿಸಿಲು, ರಣ ರಣ ಬಿಸಿಲು ಐತಂತ. 3 ಸಂಜೆ 7 ಗಂಟೆ ಆಗೈತಿ, ಇಂಥ ಬಿಸಿಲು ಇರ್ತೈತಿ ಈಗ. ಮತ್ತು ಬಿಸಿಲು ಐತಂತ, ಸರ್ಬತ್ ಬೇಕಂತ, ಭಾಳ ಥಂಡಿ ಐತಂತ. ಮಾಡ್ತೀನಿ ತಡಿ, ಇವನು ಏನು ಮಾಡಲಿ ಅನಿಸ್ಬಿಟ್ಟತ್ ನೋಡು ನನಗೆ.
ನೀವು ಹೋಗ ಸರ್ಬತ್ ಮಾಡ್ಕೊಂಬ ಹೋಗ, ಬಿಸಿಲು ಐತಿ ನೋಡು.
ಬಂದಿರೇನ?
ಏ ಇಲ್ಲ ನೋಡು, ಕುಡ್ದು ಬಂದ್ರೆ ಹಿಂಗೆ ನಿಂದಿರ್ತೇನೆ ನಾನು ಫುಲ್ ಸ್ಟಡಿಯಾಗಿ ನೋಡು. ಎಲ್ಲಿ ಕುಡ್ದು ಬಂದಿಲ್ಲ ಏನಿಲ್ಲ ನೋಡು, ಹಂಗೆ ಏನು ಕುಡ್ದಿಲ್ಲ ಇವತ್ತು ನಾನು.
ನಾನು ಇಲ್ಲಿ ಬಂದೆ, ಅಲ್ಲೇ ಕುಂತ ನೀವು?
ಏನಿ ಅಲ್ಲ, ನೀನು ಹಂಗೆಲ್ಲ ಒದರಾಡ್ಬಾರ್ದಿತ್ತವ. ಮೊನ್ನೆ ಚಾದ ಅಂಗಡಿ ಮುಂದೆ ಒದರಾಡ್ಬಿಟ್ಟು ನೋಡಿ ನೀನು, ಭಾಳ ಸುಮಾರಾಗ್ಬಿಡ್ತು ನನಗೆ, ರೆಸ್ಪೆಕ್ಟ್ ಇಲ್ದಂಗೆ ಮಾಡಿಬಿಟ್ಟು ನೋಡು.
ಇಲ್ಲಿ ಹಿಂದೆ ನಿಂತೇನಿ, ಗಾಡಿ ಜೊತೆ ಮಾತಾಡಕತ್ತೀನಿ ನೀನು? ಏಯ್
ಸಿಟ್ಟ್ಯಾಕೆ ಸಿಡಿಕ್ಯಾಕೆ ನನ್ನ ಜಾನಿ.
ಓ ಒಲ್ಲೆ ಬಾ ಯವ್ವ, ನಾನು ಚೀಚಿ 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 ಹಿಗ್ಗಿ ಬಂದು ಮತ್ತು ನಾಟಕ ಮಾಡ್ತೀನಿ ನೀನು. ಗಾಡೆ ಅದ, ಹೆಂಡತಿ ಅದ, ಯವ್ವ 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 ಒಲ್ಲೆ ಯವ್ವ, ನಾನು ಕುಡುಕ್ ಹಣಿ ಏನು ತೊಗೊಂಡು ಹೋಗಿಲ್ಲ ನಾನು ಅನ್ಸತ್ ನೋಡು ನನಗೆ.
ಯಾಕ ಮಂದಿ ಮಂದಿ ಆಗತ್ತ ನೋಡು, ಇಬ್ಬಿಬ್ರು ಕಾಣಕತ್ತೀರಿ ಇಬ್ಬಿಬ್ರು.
ಹಾಂ, ಇಬ್ರಲ್ಲ ನಾಲ್ಕು ಮಂದಿ ಕಾಣ್ತೇವೆ ನಿನ್ನ ಕಣ್ಣಿಗೆ. ಹಿಗ್ಗಿ ಬಂದು ಮತ್ತೆ ಮನೆಗೆ ಎರಡು ಮಂದಿ ಕಾಣ್ತೀವಿ ಅಂತ ಮಾಡಿ ಮತ್ತೆ ನೀನು ಕುಡಿದಿಲ್ಲ ಅಂತ ಹೇಳ್ತೀನಿ ಮುಂಜಾನೆ. ಎಲ್ಲಿ ಬಂದು ರೊಕ್ಕ ನಿನಗೆ?
ನೂರಾರು ಪ್ರೀತಿ ಮಾತು, ನೂರಾರು ಶಾರಿ ಹಾಡಿ, ಇನ್ನೇನೇ ಜೀವ ಎಂದು ನೂರಾರು ಪ್ರೀತಿ ಮಾತು.
ಹಿಗ್ಗಿ ಬಂದಾನ, ಇದ್ರ ಜೊತೆ ಏಟ್ ಒದರ್ಕೊಂಡ್ರು ಅಷ್ಟ. ನೆಟ್ಟಗ ಮನೆಗೆ ಸೀದಾ ಬರ್ತಾನಂತ ಮಾಡಿದ್ದೆ. ನಾಳೆ ಪ್ರವಾಸಕ್ಕೆ ಹೋಗೋದು ಹೇಳಿದ್ರೆ ಆತಂತ ಮಾಡಿದ್ದೆ. ಮುಂಜಾನೆ ಇದ್ರ ನಸೆ ಇಳಿಲಿ, ಇದ್ರದ್ದು ಇಳಿದ ಮ್ಯಾಗ ಹೇಳ್ತೇನೆ. ಇದಕ್ಕೆ ಏನು ಈಗ ವಡ ಕೊಟ್ಟಿದ್ರು ನಾನು ಕಲ್ಲಿ ಕಾನೂನು ಮುಂದೆ ಕಿಂಡ್ರಿ ಬರ್ಸ್ತಂಗ ಇಷ್ಟ ಉಳ್ಳಾಡ್ಲಿ, ಇದು ಇಲ್ಲೇ ಉಳ್ಳಾಡ್ಲಿವ, ಹೊರಗೆ ಹಾಕ್ತೇನೆ ತಡಿ. ಉಳ್ಳಾಡ್ಲಿವ ಗಟ್ರ ದಂಡ್ಯಾಗ ಅಂದ್ರೆ ಗೊತ್ತಾಕತಿ ಇವಂಗ. ಕುಡಿದು ಬಂದ್ಮ್ಯಾಗ ನೋಡು, ಅಂಬಾರಿ ಅಂಬಾರಿ ಮ್ಯಾಗ ಮಕ್ಕೊಂಡಂಗೆ ಆರಾಮ್ ಪ್ಯಾನ್ ಹಚ್ಕೊಂಡು ಟೇಬಲ್ ಫ್ಯಾನ್ ಇಟ್ಕೊಂಡು ಇದನ್ನ ಮಕ್ಕೋತಾನ. ನಮ್ಮನಲ್ಲಿ ಎಷ್ಟು ಮನಸ್ಸು ನೋವು ಮಾಡಕ್ಕೆ ಹಚ್ಚಿ ಮಾಡ್ತೇನೆ ತಡಿ ನಿನಗೆ. ವೈ ವೈ ವೈ, ಇದ್ರ ಕುಣಿದ ನೋಡಿ ಯವ್ವ, ಆಕರಗೇಡಿ ನೀವು ಅವ್ರು ಆಕರಗೇಡಿ.
ಓಣ್ಯಾನ ಮಂದಿಗೆ ಅಂಕರ ಫ್ರೀ ಎಂಟರ್ಟೈನ್ಮೆಂಟ್ ಆಗ್ಯಾನ ನೋಡಿವ. ಯಾ ಟಿವಿನೂ ಬೇಡ ನೋಡಿವ, ಹಿಗ್ಗಿ ಬಂದ್ರೆ ಸಾಕು ಓಣ್ಯಾಗ ನಿಂತು ಹಿಂಗ ನೋಡ್ತಾವ ಯವ್ವ ನಮ್ಗಿಂತ ಸುಮಾರು ಆಕತಿ.
ಏನೇ ಇಲ್ಲೇ ಕಟ್ಟಿ ಮ್ಯಾಗ ಕುಂತಿರ್ತೇನೆ, ಬಿಸಿಲು ಭಾಳ ಐತಿ, ಒಂದು ಶರ್ಬತ್ ಮಾಡ್ಕೊಂಬಾ.
ರಾಜ ಮಾಡ್ಕೊಂಬರ್ತಾನಪ್ಪ ರಣಧೀರ, ಭಾಳ ಉದ್ಯೋಗ ಚಲೋ ಮಾಡ್ಕೊಂಬಂದಿ ಕುಡ್ದು. ನೀನು ಸರ್ಬತ್ ಯಾಕೆಪ್ಪ, ನಿನಗೆ ಮೆರಿಂಡ ಮೆರಿಂಡ ತರ್ತೇನೆ ರೊಕ್ಕ ಕೊಟ್ಟು ಹೋಗಿ ಅಂಗಡ್ಯಾಗ ನೀವು ಹೋಗಿ ಕುಂದ್ರಪ್ಪ.
ಇದ್ರ ಜೊತೆ ಕಬಾಬು.
ನಿಂಗೆ ಏನು ಮಾಡಲಿ ಅನ್ಸತ್ ನನಗೆ ಕಬಾಬ್ ಅಂತ ಕಬಾಬ್. ಇಲ್ಲ ನಾವೇನು ಮಾಡ್ಕೊಂಡು ಹೋಗೋಣ ನಾಳೆ ತಿನ್ನಾಕ ಮತ್ತು ದಾರ್ಯಾಗ ಹೊಟ್ಟೆ ಗಾಡ್ಯಾಗದು ಬ್ಯಾಡ್ಸಕ ಏನ್ರ ಮಾಡ್ಲಿ ಬಾ, ಚುಮ್ಮರಿ ಏನ್ರ ಮಾಡ್ಲೇನೆ. ಐನಿ ಈಗ ನೀಲ ಫೋನ್ ಹಚ್ಚಿದ್ಲ, ಆಕೆ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಯಾ ಅಂತ. ಅದಕ್ಕೆ ನಾವು ಮಾಡ್ತಿದ್ವಲ್ಲ, ನೀಲ ಒಬ್ಬೇಕೆ ಇದ್ವ, ಇಬ್ರು ಜೋಡಿದ್ವಿ, ನಾವು ಇಲ್ಲೇ ಮಾಡ್ಕೊಂತಿದ್ವಿ ಚುಮ್ಮರಿ ಅದ ಅಂತ ಅಂದ್ನೆ. ಇಲ್ಲಿ ಬಿಡಾಕ ಮಾಡಿದ ಮಾಡಿಟ್ಟು ಹೊರಗೆ ಬಂದು ಫೋನ್ ಹಚ್ಚಿದ್ಲಂತ ವೈನಿ ಆಕೇನು. ಹೌದನವ? ಮತ್ತೇನ ಒಂದಿಟ್ಟು ಇವನ್ನ ನುಚ್ಚದು ಹುರ್ಲಿ ನಂಗೆ ರವಾದುಂಡಿ ಕಟ್ಟೋಣ ಮತ್ತೆ ತಿನ್ನಾಕ ಹೋಗತ್ ಬಿಡ ವೈನಿ. ಚುಮ್ಮರಿ ತರ್ತಾ ಅಂತ ಒಂದಿಟ್ಟು ಸಂಘ ಗಾಡ್ಯಾಗ ಹಸುವಿನ ಪೂರ್ತಿಯಾಗ ಬ್ಯಾಡ್ಸೋಣ. ಮತ್ತೆ ಹೆಂಗೋ ಮನೆ ಕರೀನ ಆತಿಯಲ್ಲ, ಮತ್ತೇನಾರ ಇದು ಉದ್ದಿನ ಬೇಳೆ ನೆನೆಸಿ ಹೋಗೋಣಂತ. ಇದು ಉದ್ದಿನ ವಡಾರ ಇಲ್ಲ ತಂದ್ರೆ ಬಜ್ಜಿ, ಅವಲಕ್ಕಿ ಬಿಸಿ ಅವಲಕ್ಕಿ ಇಲ್ಲ ತೋಸೆ ಚುಮ್ಮರಿ ಬಜ್ಜಿ ಇಲ್ಲ ಮಿರ್ಚಿ ಏನಾರ ಮಾಡೋಣಂತ. ಅವರು ಭಾಳ ದಿನಕ್ಕೆ ಬರಾಕತ್ತಾರ ಗಿರ್ಜಾವ್ರ, ಅದು ಭಾಳ ಬಂದೇ ಇಲ್ಲ ಬಿಡವ್ರು ನಮ್ಮ ಮನೆಗೆ. ಮತ್ತು ಹಂಗೆ ಮಾಡೋಣ, ಮತ್ತು ನಾಷ್ಟ ಮತ್ತು ಮನೆ ತನಕ ಬಂದಿರ್ತಾರ, ಮತ್ತು ಹೆಂಗೆ ಮಾಡೋದು ವೈನಿ? ಕರೀನುವ ನೀ ಹೇಳೋದೇನ ನಾನು ಮನಸ್ಸಿನ ಅನ್ಕೊಂಡಿದ್ ನೋಡಿ, ಕರೆದ್ರಾತ ಜಗ್ ಪಡ್ಕೊಂತಾರ, ನೀವು ಜೀವದ ಗೆಳತಿಯರಿದ್ರು ಅಷ್ಟ್ರು ಅಂತೇಳಿ. ಪಾಪ ನೀಲಾನು ಬಂದು ಭಾಳ ದಿನ ಆಗೈತಿ, ಅದಕ್ಕೆ ಉಷ್ಟ್ರನ್ನ ಕರೆದು ಮತ್ತು ನಾಷ್ಟಾದ ಏನಾರ ವ್ಯವಸ್ಥೆ ಮಾಡಿದ್ರ ಆತಂತೆ ನಿಮ್ಮ ಅನ್ನಾರ್ಗನ್ನೆ. ಏ ಹಂಗೆ ಕಳಿಸ್ಬೇಡ, ಮನೆ ಕರಿ ಉಷ್ಟ್ರುನು ಕರೆದು ಏನಾರ ನಾಷ್ಟ ಮಾಡ್ರಿ, ಏನು ಬೇಕು ನೋಡಿ ಹೇಳ ಅಂತ ಹೇಳ್ಯಾರ. ಮಿರ್ಚಿ ಮೆಣಸಿನ್ಕಾಯಿ ಇದ್ರ ತೊಂಬ ಅಂತ ಹೇಳಿ, ಮಿರ್ಚಿ ಯಾರ ಮಾಡೋಣ ಇಲ್ಲ ಬಜ್ಜಿ ಮಾಡೋನು, ತೋರ್ಸಿ ಚುಮ್ಮರಿ ಮಾಡ್ಬಿಡೋಣ ಅಭಿಷೇವ. ಇದನ್ನು ತೋರ್ಸಿ ಚುಮ್ಮರಿ ಮಾಡಿ ಮಿರ್ಚಿ ಅದೇನ್ರ ಮಾಡ್ಬಿಡೋಣ ಅಂತ, ಹೌದಿಲ್ಲ? ಚಾ ಅದು ಮತ್ತು ಆಡ್ತಾರ ಟೈಮಿಗೆ ಮತ್ತು ಅಡುಗೆ ಮಾಡಕ್ಕಾರ ಹೆಂಗೆ ಆಕತಿ ಮತ್ತು ಹೊತ್ತಾಕತೆ ಇದ್ರೆ ಬೇಷ್ ಆಕಿತ್ತು. ಮುಂಜಾನೆ ದರ ಹೊಕ್ಕಿದ್ರೆ ಮನ್ಯಾಗ ನಡೀದಿಲ್ಲ ವೈನಿ, ಆಕಳ ಅದು ಹಿಂಡುದು ಇರ್ತೈತೆ, ನೀಲ ನಿಂದ್ರುದಿಲ್ಲಕ್ಕೆ ಅತ್ತಿಯಾರಿಗೂ ನೀವುದಿಲ್ಲಲ್ಲ ಮನ್ಯಾಗ ಮಾಡೋದು. ಹಾಗಾಗಿ ಅವ್ರಿಗೂ ಕೆಲಸ ನೀಗ್ವಲ್ದು ಈಗ ಪಾಪ ಅತ್ತಿಯಾರಿಗೆ. ಮತ್ತು ಇವರು ಮನ್ಯಾಗ ಒಬ್ಬೊಬ್ಬರ ಹುಡುಗರನ್ನ ಬಿಟ್ಟು ಬಂದಿರ್ತಾರೆ. ಗಿರಿಜಾವರು ಪಾರ್ವತಿ ಹುಡುಗ, ಪಾರ್ವತಿ ಮಗಳು ಏನು ದೊಡ್ಡಕದ ಬಿಡು ಮಾಡ್ಕೊಂತಾಳ. ಮತ್ತು ರೇಣವ್ವನ ಮಕ್ಕಳು ಸಣ್ಣ ಅದಾವ, ಮತ್ತು ಇರುದಿಲ್ಲ ಅವರು ಹೊಕ್ಕಾರ. ಮತ್ತು 8-9 ತನಕ ಹೋದ್ರು ನಡಿತೈತೆ, ಅಡುಗೆ ಅದು ಮಾಡಿಟ್ಟು ಬರ್ತಾರ ಅವ್ರು. ಅಷ್ಟು ಮಾಡೋಣ ತಗೋರ ವೈನಿ. ಅಲ್ಲೇ ಗುಡಿಯಾಗ ದರ್ಶನ ಆಗುತ್ತಲೇನ, ಅಲ್ಲೇ ಅಲ್ಲೇ ದರ್ಶನ ಮಾಡ್ಕೊಂಡಾರ ಪಟ್ನ ಮನೆಗೆ ಬಂದು ಹೆಂಗೋ ಅಲ್ಲಿ ಊಟ ಆಗಿರ್ತೈತೆ. ಬಡ ಬಡ ಒಬ್ರು ಉಳ್ಳಾಗಡ್ಡಿ ಹಸ್ದಂಗೆ ಒಬ್ರು ಹುಳಿ ಅದು ಮಾಡಿ ನಾ ಚುಮ್ಮರಿ ತೋರ್ಸ್ಕೊಡ್ತೇನೆ. ಏನು ಮಿರ್ಚಿ ಕರಿದ ಇಟ್ಟೋತನ ಮಾಡ್ತೇನೆ ಮಿರ್ಚಿ. ನೀವು ಬಡ ಬಡ ಎಲ್ಲರಿಗೂ ನಾಷ್ಟಕ್ಕೆ ತಯಾರು ಮಾಡಿಬಿಡ್ರಿ, ಹಾಕ್ಯಾಕ ಕೊಟ್ಬಿಡ್ರಿ ನೀವು. ಅಂದ್ರೆ ಚಾ ಅದು ಕಾಶಿ ನಾಷ್ಟದ್ದು ಆಕತಿ. ಅಷ್ಟು ಮಾಡೋಣಂತ ಹಂಗಾರೆ. ನನ್ನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ಸಹಕಾರ ನಮ್ಮ ಮುಖ್ಯ ರೀ. ದಯವಿಟ್ಟು ದಯವಿಟ್ಟು ನಮ್ಮ ಕತೆಗಳು ಇಷ್ಟ ಆತ ಅಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆಗೆ ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.